ನಮಸ್ಕಾರ ವೀಕ್ಷಕರೇ, ಸದ್ಯ ಬಾಲಿವುಡ್ನಲ್ಲಿ ಬಹು ನಿರೀಕ್ಷಿತ ಚಿತ್ರಗಳ ಪೈಕಿ ವೀರ ಸಾವರ್ಕರ್ ಕೂಡ ಒಂದು. ಸಾವರ್ಕರ್ ಪಾತ್ರವನ್ನ ನಿರ್ವಹಿಸ್ತಾ ಇರೋದು ನಟ ರಣದೀಪ್ ಹೂಡಾ. ರಣದೀಪ್ ತಮ್ಮ ಪಾತ್ರಕ್ಕಾಗಿ ಎಷ್ಟೆಲ್ಲಾ ಕಷ್ಟಪಡ್ತಾರೆ, ಹೇಗೆಲ್ಲ ಪ್ರಿಪೇರ್ ಆಗ್ತಾರೆ ಅನ್ನೋದು ಈಗಾಗ್ಲೇ ಎಲ್ರಿಗೂ ಗೊತ್ತಿರೋ ವಿಚಾರ. ಈ ಹಿಂದೆ ಸರಬ್ಜಿತ್ ಅಂತಹ ಸಿನಿಮಾ ಮಾಡಿದಾಗ ಅವರ ತಯಾರಿ ಹಾಗೂ ಅವರ ಬಾಡಿ ಮಾಡಿಫಿಕೇಶನ್ ನೋಡಿದ್ರೆ ಮೈ ಜುಮ್ ಎನಿಸೋ ಹಾಗಿತ್ತು. ಈಗ ಸಾವರ್ಕರ್ ಪಾತ್ರಕ್ಕೂ ಕೂಡ ಅಷ್ಟೇ ಹೋಂವರ್ಕ್ ಮಾಡಿ ತೂಕವನ್ನ ಇಳಿಸಿಕೊಂಡಿರೋ ಚಿತ್ರಗಳು ಎಲ್ಲೆಡೆ ವೈರಲ್ ಆಗ್ತಾ ಇವೆ. ಅವರು ಪಾತ್ರಕ್ಕಾಗಿ ತಮ್ಮ ದೇಹವನ್ನ ಮಾಡಿಫೈ ಮಾಡಿಕೊಳ್ಳೋದು ಒಂದು ಕಡೆ ಆದ್ರೆ, ಸಾವರ್ಕರ್ ಬಗ್ಗೆ ಅಧ್ಯಯನ ಮಾಡೋದ್ರಲ್ಲೂ ಅಷ್ಟೇ ಆಸಕ್ತಿ ತೋರಿಸಿದ್ದಾರೆ ರಣದೀಪ್ ಹೂಡಾ. ಹೌದು, ವೀರ ಸಾವರ್ಕರ್ ಅನ್ನೋ ಹೆಸರಿಗೆ ಒಂದು ತೂಕ ಇದೆ. ಆದ್ರೆ ಅದೇ ವೀರ ಸಾವರ್ಕರ್ ಅವರ ಬಗ್ಗೆ ಕಾಂಗ್ರೆಸ್ನವರು ಬೇರೆಯದ್ದೇ ಮಾತನ್ನ ಹೇಳ್ತಾ ಬಂದಿದ್ದಾರೆ. ಅದರಲ್ಲೂ ಬಾಲಿವುಡ್ ಅಂದ್ರೆ ಅಲ್ಲಿ ಹಿಂದುತ್ವ ಅಥವಾ ಹಿಂದೂ ಹೋರಾಟಗಾರರನ್ನ ತುಳಿಯೋದು ಸರ್ವೇ ಸಾಮಾನ್ಯ ಅನ್ನೋ ಆರೋಪ ಮೊದಲಿನಿಂದಲೂ ಇದೆ. ಇಂಥ ಆರೋಪವಿರೋ ಸ್ಥಳದಲ್ಲೇ ನಿಂತು ಸಾವರ್ಕರ್ ಬಗ್ಗೆ ಗಟ್ಟಿಯಾಗಿ ದನಿಯೇರಿಸ್ತಾ ಇದ್ದಾರೆ ರಣದೀಪ್ ಹೂಡಾ. ಮಾಧ್ಯಮಗಳ ಜೊತೆ ಆಗಲಿ ಅಥವಾ ಯಾರಿಂದಲೇ ಸಾವರ್ಕರ್ ಬಗ್ಗೆ ಟೀಕೆ ಟಿಪ್ಪಣಿ ಬಂದ್ರೂ ಗಟ್ಟಿಯಾಗಿ ಎಲ್ಲದಕ್ಕೂ ಉತ್ತರ ನೀಡ್ತಾ ಇದ್ದಾರೆ ಹೂಡಾ. ಹಾಗಿದ್ರೆ ರಣದೀಪ್ ಹೂಡಾ ಸಾವರ್ಕರ್ ಅಧ್ಯಯನ ಹೇಗಿದೆ, ಪಾತ್ರಕ್ಕಾಗಿ ಅವರ ತಯಾರಿ ಹೇಗಿದೆ, ಟೀಕೆ ಟಿಪ್ಪಣಿ ಮಾಡ್ತಾ ಇರೋದು ಯಾರು, ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೇ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಎಸ್, ಸಾವರ್ಕರ್ ಅನ್ನೋ ಹೆಸರು ಎಷ್ಟು ದೊಡ್ಡದೋ ಅಷ್ಟೇ ಚರ್ಚೆಗೆ ಒಳಗಾಗೋ ಹೆಸರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬಿಜೆಪಿಯವರು ಸಾವರ್ಕರ್ ತ್ಯಾಗ, ಅವರ ಹೋರಾಟ, ಸ್ವಾತಂತ್ರ್ಯಕ್ಕಾಗಿ ಅವರು ಪಟ್ಟ ಶ್ರಮ ಹಾಗೂ ಲೋಕ ಕಲ್ಯಾಣಕ್ಕಾಗಿ ಅವರು ಮಾಡಿದ ಕಾರ್ಯಗಳನ್ನ ಹೇಳಿದ್ರೆ, ಕಾಂಗ್ರೆಸ್ನವರು ಸ್ವಾತಂತ್ರ್ಯದಲ್ಲಿ ಸಾವರ್ಕರ್ ಪಾತ್ರ ಏನೂ ಇಲ್ಲ, ಸಾವರ್ಕರ್ ಕ್ಷಮೆ ಯಾಚಿಸಿದ್ರು ಹೇಡಿ, ಹೀಗೆ ನಾನಾ ಆರೋಪಗಳನ್ನ ಮಾಡ್ತಾರೆ. ಆದ್ರೆ ಸಾವರ್ಕರ್ ಒಬ್ಬ ವೀರ ಅನ್ನೋದಕ್ಕೆ ಇತಿಹಾಸದಲ್ಲಿ ಬಗೆದಷ್ಟು ಸಾಕ್ಷಿಗಳು ಸಿಗ್ತಾ ಹೋಗುತ್ತೆ. ಅವರನ್ನ ತೆಗಳೋದಕ್ಕೆ ಸಾಕ್ಷಿ ದಾಖಲೆಗಳು ಎಷ್ಟಿವೆಯೋ ಗೊತ್ತಿಲ್ಲ. ಆದ್ರೆ ಸಾವರ್ಕರ್ ಹೆಸರು ಕಾಂಟ್ರವರ್ಸಿ ಅನ್ನೋ ನರೇಟಿವ್ ಸೆಟ್ ಆಗಿದೆ. ಬಾಲಿವುಡ್ನಂತಹ ಇಂಡಸ್ಟ್ರಿಯಲ್ಲಿ ಇಂತಹ ಸಬ್ಜೆಕ್ಟ್ ತೆಗೆದುಕೊಂಡಿರೋ ರಣದೀಪ್ ಹೂಡಾ ಬಗ್ಗೆ ನಾನಾ ರೀತಿಯ ವ್ಯಾಖ್ಯಾನಗಳು ಆಗ್ತಾ ಇವೆ. ಒಂದು ಕಡೆ ಸಾವರ್ಕರ್ ಪಾತ್ರ ನಿರ್ವಹಿಸೋದರ ಜೊತೆಗೆ ಈ ಚಿತ್ರಕ್ಕೆ ಅವರೇ ಡೈರೆಕ್ಟರ್. ಅಚ್ಚುಕಟ್ಟಾಗಿ ಚಿತ್ರ ಮಾಡಿ ಟೀಸರ್ ಬಿಟ್ಟಿದ್ದೇ ತಡ ಹೊಗಳಿಕೆ ಪ್ರಶಂಸೆಗಳ ಜೊತೆಗೆ ಟೀಕೆಗಳು ಬರ್ತಾ ಇವೆ. ಆದ್ರೆ ಎಲ್ಲಾ ಟೀಕೆಗಳಿಗೂ ಬೋಲ್ಡ್ ಅಂಡ್ ಕಾನ್ಫಿಡೆಂಟ್ ಆಗಿ ಉತ್ತರಿಸ್ತಾ ಇದ್ದಾರೆ ರಣದೀಪ್ ಹೂಡಾ. ಯಾಕೆ ಈ ಸಾವರ್ಕರನ್ನ ಸಿನಿಮಾ ಮಾಡೋದಕ್ಕೆ ಹೊರಟ್ರಿ ಅನ್ನೋ ಪ್ರಶ್ನೆಗೆ ರಣದೀಪ್ ಹೂಡಾ ನೀಡೋ ಉತ್ತರ ಯಾಕೆ ಮಾಡಬಾರದು ಅಂತ. ಗಾಂಧಿ ಬಗ್ಗೆ ಸಿನಿಮಾ ಬಂದಿದೆ, ಸರ್ದಾರ್ ವಲ್ಲಭಭಾಯ್ ಪಟೇಲರ ಬಗ್ಗೆ ಸಿನಿಮಾ ಬಂದಿದೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿದ್ದ ಎಷ್ಟೋ ಜನರ ಬಗ್ಗೆ ಸಿನಿಮಾ ಬಂದಿರುವಾಗ ಸಾವರ್ಕರ್ ಬಗ್ಗೆ ಯಾಕೆ ಸಿನಿಮಾ ಮಾಡಬಾರದು ಅನ್ನೋ ದಿಟ್ಟ ಉತ್ತರವನ್ನ ನೀಡ್ತಾರೆ ರಣದೀಪ್ ಹೂಡಾ. ಅಲ್ಲದೆ ಸಾವರ್ಕರ್ ಬಗ್ಗೆ ಓದೋಕೆ ಶುರು ಮಾಡಿದಾಗ ಅವರ ಪ್ರತಿಭೆ, ಅವರ ತ್ಯಾಗ ಎಲ್ಲವೂ ಅರ್ಥವಾಗ್ತಾ ಹೋಯಿತು. ಅವರು ಕೇವಲ ನಾಯಕ ಅಲ್ಲ, ಅವರೊಬ್ಬ ಕವಿ, ವಾಗ್ಮಿ, ಹಿಂದುತ್ವದ ಕಟ್ಟಾಳು. ಅವರ ಕತೆಗಳನ್ನ ಓದುವಾಗ ಅವರೇ ನನ್ನನ್ನ ಆವರಿಸಿಕೊಂಡಿದ್ರು. ಈಗ ಅನ್ನಿಸ್ತಾ ಇದೆ, ನಾನೇ ಸಿನಿಮಾ ಮಾಡ್ತಾ ಇದ್ದೀನಾ ಅಥವಾ ನನ್ನನ್ನ ಸಿನಿಮಾ ಮಾಡೋದಕ್ಕೆ ಅವರೇ ಆಯ್ಕೆ ಮಾಡಿಕೊಂಡ್ರ ಅಂತ ಹೇಳಿ ಅಚ್ಚರಿ ವ್ಯಕ್ತಪಡಿಸ್ತಾರೆ ರಣದೀಪ್ ಹೂಡಾ.
ಅಲ್ಲದೆ ಅವರ ಇತಿಹಾಸವನ್ನ ತಿಳಿದುಕೊಂಡಿರೋ ಹೂಡಾ ಯಾವಾಗ ಅವರ ಮೇಲೆ ನೆಗೆಟಿವ್ ಪ್ರೊಪಗಾಂಡ ಶುರುವಾಯಿತು ಅನ್ನೋದನ್ನ ವಿವರಿಸ್ತಾ ಹೋಗ್ತಾರೆ. ಗಾಂಧಿ ಹತ್ಯೆ ಬಳಿಕ ಸಾವರ್ಕರ್ ಅವರ ಸಾಧನೆಗಳನ್ನ ಮರೆಮಾಚುವ ಅಥವಾ ಅವರನ್ನ ಈ ಪ್ರಕರಣದಲ್ಲಿ ಸಿಕ್ಕಿ ಹಾಕಿಸೋ ಕೆಲಸ ಶುರುವಾಗುತ್ತೆ ಅಂತ ವಿವರಿಸ್ತಾರೆ. ಇನ್ನು ರಣದೀಪ್ ಹೂಡಾ ನಿರ್ದೇಶನದ ಸ್ವಾತಂತ್ರ್ಯ ವೀರ ಸಾವರ್ಕರ್ ಚಿತ್ರದ ಟ್ರೇಲರ್ನಲ್ಲಿ ಹಲವು ವಿಚಾರಗಳನ್ನ ಬಿಚ್ಚಿಡಲಾಗಿದೆ. ಅದರಲ್ಲಿ ಗಾಂಧಿ ಹಾಗೂ ಸಾವರ್ಕರ್ ಭೇಟಿಯ ಸನ್ನಿವೇಶ ಕೂಡ ಇದೆ. ಹಾಗಿದ್ರೆ ನಿಮ್ಮ ಪ್ರಕಾರ ಗಾಂಧಿ ಏನು ಅನ್ನೋ ಪ್ರಶ್ನೆಗಳು ಹೂಡಾಗೆ ಎದುರಾಗುತ್ತವೆ. ಅದಕ್ಕೂ ಕೂಡ ಕ್ಲಿಯರ್ ಕಟ್ ಆಗಿ ಉತ್ತರಿಸೋ ಹೂಡಾ ಸ್ವಾತಂತ್ರ್ಯದಲ್ಲಿ ಗಾಂಧಿ ಪಾತ್ರವನ್ನ ತೆಗಳೋದಕ್ಕೆ ಸಾಧ್ಯವೇ ಇಲ್ಲ. ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ಗಾಂಧಿ ಕೊಡುಗೆಗಳು ಅಪಾರ. ಹಾಗಂದ ಮಾತ್ರಕ್ಕೆ ಸಾವರ್ಕರ್ ಅವರನ್ನ ವಿಲನ್ ರೀತಿ ಬಿಂಬಿಸಿರೋದನ್ನು ಒಪ್ಪೋದಕ್ಕೆ ಸಾಧ್ಯವಿಲ್ಲ. ಗಾಂಧಿ ಹಾಗೂ ಸಾವರ್ಕರ್ ತಮ್ಮ ಜೀವಿತಾವಧಿಯಲ್ಲಿ ಮೂರು ಬಾರಿ ಭೇಟಿಯಾಗಿದ್ರು. ಇಬ್ಬರ ಸಿದ್ಧಾಂತ ಬೇರೆ ಆದ್ರೂ ಇಬ್ಬರ ಮಧ್ಯೆ ಪರಸ್ಪರ ಗೌರವ ಇತ್ತು. ಸಾವರ್ಕರ್ ಬಿಡುಗಡೆಗೊಳಿಸುವಂತೆ ಗಾಂಧಿ ಕೂಡ ಮನವಿ ಸಲ್ಲಿಸಿದ್ರು. ಅಷ್ಟೇ ಯಾಕೆ, ಮಾಜಿ ಪ್ರಧಾನಿ ದಿವಂಗತ ಇಂದಿರಾ ಗಾಂಧಿ ಕೂಡ ಸಾವರ್ಕರ್ ಅನ್ನ ಹಾಡಿ ಹೊಗಳಿದ್ರು. ಸಾವರ್ಕರ್ ನಿಧನಾನಂತರ ಪತ್ರ ಬರೆದಿದ್ದ ಇಂದಿರಾ ಗಾಂಧಿ ಅವರನ್ನ ವೀರ ಅಂತ ಉಲ್ಲೇಖಿಸಿದ್ರು. ಅಲ್ಲದೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಅವರ ಶ್ರಮ ಶ್ಲಾಘನೀಯ, ರಾಷ್ಟ್ರ ನಿರ್ಮಾಣದಲ್ಲಿ ಅವರ ಕೊಡುಗೆ ಅಪಾರ ಅಂತ ಸ್ಮರಿಸಿದ್ರು. ಇಷ್ಟೇ ಅಲ್ಲದೆ ಮುಂಬೈನಲ್ಲಿ ಸಾವರ್ಕರ್ ಸ್ಮಾರಕ ನಿರ್ಮಾಣವನ್ನು ಮಾಡಿಸಿದ್ರು. ಇಷ್ಟೆಲ್ಲ ಡಾಕ್ಯುಮೆಂಟೆಡ್ ಇತಿಹಾಸ ಇದ್ರೂ ಕೂಡ ಇಂದು ಅವರ ಮೇಲೆ ಅಪಪ್ರಚಾರಗಳು ನಡೀತಾ ಇದೆ. ಅದರಿಂದ ಜನರು ಈ ಸಿನಿಮಾ ನೋಡಿದ ಮೇಲೆ ಸಾವರ್ಕರ್ ಅವರನ್ನ ವೀರ ಅಂತ ಕರೀಬೇಕಾ ಬೇಡವಾ ಅನ್ನೋದನ್ನ ಅವರೇ ನಿರ್ಧಾರ ಮಾಡ್ತಾರೆ ಅಂತ ಹೇಳ್ತಾರೆ ಹೂಡಾ. ಇನ್ನು ಈ ಪ್ರಶ್ನಾವಳಿಗಳು ಇಷ್ಟಕ್ಕೆ ನಿಲ್ಲೋದಿಲ್ಲ. ಇಂದಿರಾ ಗಾಂಧಿ ವೀರ ಅಂತ ಕರೆದರೆ ಅವರ ಮೊಮ್ಮಕ್ಕಳು ಮಾಫಿ ವೀರ್ ಅಂತ ಕರಿತಾ ಇದ್ದಾರೆ. ಇದರ ಬಗ್ಗೆ ಏನ್ ಹೇಳ್ತೀರಾ ಅನ್ನೋ ಪ್ರಶ್ನೆಗೂ ಅರ್ಥಬದ್ಧವಾಗಿ ಉತ್ತರಿಸ್ತಾರೆ ರಣದೀಪ್ ಹೂಡಾ. ಸಾವರ್ಕರ್ ಅವರಿಗೆ ಮೊದಲ ಬಾರಿ ಜೈಲು ಶಿಕ್ಷೆ ಆದಾಗ ಅವರ ವಯಸ್ಸು ಇಪ್ಪತ್ತೇಳು. ಐವತ್ತು ವರ್ಷಗಳ ಕಾಲ ಅವರಿಗೆ ಶಿಕ್ಷೆ ಘೋಷಣೆ ಆಗಿರುತ್ತೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಚಿಕ್ಕ ವಯಸ್ಸಲ್ಲೇ ಅವರು ದೊಡ್ಡ ಸಾಧನೆಗೈದಿರ್ತಾರೆ. ಅಂತವರು ಐವತ್ತು ವರ್ಷ ಜೈಲಲ್ಲಿದ್ರೆ ಹೋರಾಟಕ್ಕೆ ಹಿನ್ನಡೆ ಅನ್ನೋ ಕಾರಣಕ್ಕೆ ಅವರನ್ನ ಹೊರತರುವ ಪ್ರಯತ್ನ ನಡೆಯುತ್ತೆ. ಆ ಪ್ರಯತ್ನದ ಭಾಗವೇ ಜಾಮೀನು ಅರ್ಜಿ. ಜಾಮೀನು ಅರ್ಜಿ ಕಾನೂನಾತ್ಮಕ. ಬೇಲ್ ಅಪ್ಲಿಕೇಶನ್ ಹಾಕಿದ ಮಾತ್ರಕ್ಕೆ ಅದು ಕ್ಷಮೆಯಾಚನೆ ಆಗೋದಿಲ್ಲ. ಆದ್ರೆ ಹನ್ನೊಂದು ವರ್ಷ ಕರಿನೀರಿನ ಶಿಕ್ಷೆ ಅನುಭವಿಸಿ ಬಿಡುಗಡೆ ಆದ ಮೇಲೂ ಮತ್ತೆ ಮೂರು ವರ್ಷ ಬಂಧನದಲ್ಲಿ ಇರಿಸಲಾಗುತ್ತೆ. ಮತ್ತೆ ಅವರನ್ನ ಬಿಡುಗಡೆ ಮಾಡಿ ರತ್ನಗಿರಿಯಲ್ಲಿ ಗೃಹ ಬಂಧನದಲ್ಲಿ ಇರಿಸಲಾಗುತ್ತೆ. ಅಲ್ಲದೆ ಯಾವುದೇ ರಾಜಕೀಯ ಚಟುವಟಿಕೆ, ಧಾರ್ಮಿಕ ಚಟುವಟಿಕೆ ಹಾಗೂ ಕ್ರಾಂತಿಕಾರಿ ಚಟುವಟಿಕೆಗಳಲ್ಲಿ ಭಾಗಿಯಾಗಬಾರದು ಅನ್ನೋ ಕಂಡೀಷನ್ ಕೂಡ ಹಾಕಲಾಗಿರುತ್ತೆ. ಈ ನಿಯಮ ಐದು ವರ್ಷಕ್ಕೆ ಸೀಮಿತವಾಗಿರುತ್ತೆ. ಆದ್ರೆ ಐದು ವರ್ಷ ಕಳೆದ ಮೇಲೂ ಅದನ್ನ ಬ್ರಿಟಿಷರು ಎಕ್ಸ್ಟೆಂಡ್ ಮಾಡಿರ್ತಾರೆ. ಯಾಕಂದ್ರೆ ಬೇರೆಯವರ ಹೆಸರಲ್ಲಿ ಲೇಖನಗಳನ್ನ ಬರೆಯುವ ಮೂಲಕ ಸಾವರ್ಕರ್ ರಾಷ್ಟ್ರ ಜಾಗೃತಿ ಮಾಡ್ತಾ ಇರ್ತಾರೆ. ಸಾವರ್ಕರ್ ಮೇಲೆ ಇಷ್ಟೆಲ್ಲ ಭಯ ಇಲ್ಲದೆ ಇದ್ದಿದ್ರೆ ಅವರನ್ನ ಯಾಕೆ ಇಪ್ಪತ್ತೇಳು ವರ್ಷಗಳ ಕಾಲ ಜೈಲಲ್ಲಿಟ್ರು ಅಂತ ಪ್ರಶ್ನೆ ಮಾಡ್ತಾರೆ ಹೂಡಾ.
ಇನ್ನು ಕೇವಲ ಸ್ವಾತಂತ್ರ್ಯ ಹೋರಾಟ ಮಾತ್ರವಲ್ಲದೆ ಜಾತಿ ಪದ್ಧತಿ ನಿರ್ಮೂಲನೆಯಲ್ಲೂ ಸಾವರ್ಕರ್ ಪಾತ್ರ ದೊಡ್ಡದು ಅನ್ನೋದನ್ನ ನೆನಪಿಸ್ತಾ ಇದ್ದಾರೆ ಹೂಡಾ. ಗಾಂಧಿ ಹಾಗೂ ಸಾವರ್ಕರ್ ಅವರಲ್ಲಿ ಹಲವು ವ್ಯತ್ಯಾಸಗಳಿದ್ವು. ಗಾಂಧಿ ಸಿನಿಮಾಗಳನ್ನ ಇಷ್ಟಪಡ್ತಾ ಇರಲಿಲ್ಲ. ಆದ್ರೆ ಸಾವರ್ಕರ್ ಸಿನಿಮಾ ಕೂಡ ಜನರನ್ನ ಎಚ್ಚರಿಸೋ ಒಂದು ಮಾಧ್ಯಮ ಅಂತ ನಂಬಿದ್ರು. ಅಲ್ಲದೆ ರಾಷ್ಟ್ರ ರಕ್ಷಣೆಗೆ ಮಿಲಿಟರಿ ಎಷ್ಟು ಮುಖ್ಯ ಅನ್ನೋದನ್ನ ಸಾವರ್ಕರ್ ತಿಳಿಸಿದ್ರು. ಅಹಿಂಸಾ ತತ್ವದ ಗುಂಗಲ್ಲಿ ಮುಳುಗಿದ್ದ ಅಂದಿನ ಭಾರತಕ್ಕೆ ಚೀನಾ ಅಟ್ಯಾಕ್ ದೊಡ್ಡ ಹೊಡೆತ ಕೊಟ್ಟಿತ್ತು. ಆಗ ಫೀಲ್ಡ್ ಮಾರ್ಷಲ್ ಜನರಲ್ ಕಾರ್ಯಪ್ಪ ಅವರೇ ರಾಷ್ಟ್ರ ರಕ್ಷಣೆಗೆ ಸಾವರ್ಕರ್ ಅವರ ಐಡಿಯಾಲಜಿಯನ್ನ ಸ್ಮರಿಸಿದ್ರು. ಅಲ್ಲದೆ ಇಂದು ನಮ್ಮ ದೇಶದಲ್ಲಿ ಸ್ವದೇಶಿ ಅಸ್ತ್ರಗಳ ಬಳಕೆಯಾಗ್ತಾ ಇದೆ. ನಮ್ಮ ರಾಷ್ಟ್ರ ಹಿಂದೆಂದಿಗಿಂತಲೂ ಬಲಿಷ್ಠ ದೇಶ ಆಗಿದೆ. ಇದೆಲ್ಲವೂ ಕೂಡ ಸಾವರ್ಕರ್ ಅವರ ಅಂದಿನ ಕನಸಾಗಿತ್ತು. ಅಹಿಂಸಾ ತತ್ವವನ್ನ ಪಾಲಿಸಬೇಕು ಅನ್ನೋದು ಸರಿಯೇ, ಆದ್ರೆ ನಮ್ಮನ್ನ ನಾವು ಸುರಕ್ಷಿತವಾಗಿಟ್ಟುಕೊಳ್ಳೋದಕ್ಕೆ ಸಮರ್ಪಕವಾದ ಶಸ್ತ್ರಾಸ್ತ್ರಗಳು ಇರಲೇಬೇಕು. ಸಾವರ್ಕರ್ ಬಗ್ಗೆ ಇಷ್ಟೆಲ್ಲಾ ವಿಚಾರಗಳಿದ್ರೂ ಅವರನ್ನ ಕಡೆಗಣಿಸೋ ಹುನ್ನಾರ ಕೆಲ ದಶಕಗಳಿಂದ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಅದಕ್ಕೆ ಅವರು ಫಾದರ್ ಆಫ್ ಹಿಂದುತ್ವ ಅನ್ನೋ ಕಾರಣವೂ ಇರಬಹುದು ಅಂತ ಹೇಳ್ತಾರೆ ರಣದೀಪ್. ಇನ್ನು ಈ ಸಿನಿಮಾ ಬಗ್ಗೆ ಮಾತನಾಡೋ ರಣದೀಪ್ ಕೂಡ ಈ ಚಿತ್ರಕ್ಕಾಗಿ ತನು ಮನ ಧನ ಎಲ್ಲವನ್ನೂ ಅರ್ಪಿಸಿರೋದಾಗಿ ತಿಳಿಸ್ತಾರೆ. ಕಾಲಾಪಾನಿ ಶಿಕ್ಷೆ ಹೊತ್ತಲ್ಲಿ ಸಾವರ್ಕರ್ ಹೇಗಾಗಿದ್ರು ಅನ್ನೋದನ್ನ ತೋರಿಸೋ ಸಲುವಾಗಿ ಬರೋಬ್ಬರಿ ಮೂವತ್ತು ಕೆಜಿ ತೂಕ ಇಳಿಸಿಕೊಂಡಿದ್ರು. ಆ ಸಮಯದ ಚಿತ್ರವನ್ನ ತಮ್ಮ ಇನ್ಸ್ಟಾದಲ್ಲಿ ಹೂಡಾ ಪೋಸ್ಟ್ ಮಾಡಿದ್ದು ದೇಶಾದ್ಯಂತ ಫುಲ್ ವೈರಲ್ ಆಗಿದೆ. ಈ ಚಿತ್ರಕ್ಕಾಗಿ ಬರೋಬ್ಬರಿ ಎರಡು ವರ್ಷಗಳ ಕಾಲ ಶ್ರಮಿಸಲಾಗಿದ್ದು ತಮ್ಮ ಮನೆಯನ್ನು ಕೂಡ ಅಡ ಇಟ್ಟಿರೋದಾಗಿ ಹೇಳ್ತಾರೆ ರಣದೀಪ್ ಹೂಡಾ. ಇನ್ನು ಟೀಸರ್ಗೆ ಹೇಗೆ ಟೀಕೆಗಳು ಬಂದುವೋ ಸಿನಿಮಾಗೂ ಕೂಡ ಅಷ್ಟೇ ಟೀಕೆಗಳು ಬರುತ್ತೆ ಅನ್ನೋದು ನನಗೆ ಗೊತ್ತಿದೆ. ಆದ್ರೆ ಇರೋ ಕಥೆಯನ್ನ ಇದ್ದ ಹಾಗೆ ಹೇಳೋದಕ್ಕೆ ನನಗೆ ಯಾವ ಭಯವೂ ಇಲ್ಲ ಅಂತ ಬೋಲ್ಡ್ ಆಗಿ ಆನ್ಸರ್ ನೀಡ್ತಾ ಇದ್ದಾರೆ ರಣದೀಪ್. ಒಟ್ನಲ್ಲಿ ಪಾತ್ರದಲ್ಲಿ ಪರಕಾಯ ಮಾಡೋ ಬೆರಳೆಣಿಕೆಯ ನಟರಲ್ಲಿ ರಣದೀಪ್ ಹೂಡಾ ಕೂಡ ಒಬ್ರು. ಐತಿಹಾಸಿಕ ವ್ಯಕ್ತಿಯ ಜೀವನವನ್ನ ಮುನ್ನೆಲೆಗೆ ತರುವ ಮೂಲಕ ಮತ್ತೆ ಕಮಾಲ್ ಮಾಡೋದಕ್ಕೆ ಹೊರಟಿದ್ದಾರೆ. ಚಿತ್ರ ಹೇಗಿರಲಿದೆ ಅನ್ನೋದು ಸದ್ಯಕ್ಕೆ ಸಸ್ಪೆನ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.